ಮೀರ್ಪುರ್ ಅನ್ನೋ ಹಳ್ಳಿನಲ್ಲಿ ಒಬ್ಬ ಬುದ್ಧು ಇದ್ದ. ಅವನಿಗೆ ಅಪ್ಪ ಅಮ್ಮ ಇರ್ಲಿಲ್ಲ. ಬುದ್ಧು ಒಳಗಡೆ ಯಾವುದೇ ಚಾಲಾಕಿತನ ಇಲ್ದೇ ಇರೋದ್ರಿಂದ ಜನಗಳೆಲ್ರೂ ಅವನನ್ನ ಬುದ್ಧು ಅಂತ ಕರೀತಿದ್ರು. ಬುದ್ಧು ಹಳ್ಳಿಯಿಂದ ಹೊರಗಡೆ ರೈಲ್ವೆ ಸ್ಟೇಷನ್ ಹತ್ರ ಕೆಲ್ಸ ಮಾಡ್ತಾ ಇದ್ದ. ಬುದ್ಧು ಬೆಳಗ್ಗೆ ಎದ್ದು ಟೀ ಅಂಗಡಿನಲ್ಲಿ ಎಲ್ಲದಕ್ಕಿಂತ ಮೊದ್ಲು ಪಾತ್ರೆ ತೊಳೆಯೋ ಕೆಲ್ಸ ಮಾಡ್ತಿದ್ದ. ಆಗ ಅಂಗಡಿ ಮಾಲೀಕ ಹರಿಚಂದ್ ಅಲ್ಲಿಗ್ ಬರ್ತಾನೆ.
ಅರೆ ಬುದ್ಧು, ನಾಗೇಂದ್ರ ಬಂದಿಲ್ವಾ? ಇಲ್ಲ ಮಾಲೀಕ್ರೆ, ಇನ್ನೂ ಬಂದಿಲ್ಲ. ಆದ್ರೆ ಅಂಗಡಿಗೆ ಸಾಮಾನು ಇವತ್ ಹೇಗ್ ತರೋದು? ಆ ಸ್ಪೆಷಲ್ ಟೀ ಪುಡಿ ಅಲ್ಲೇ ಸಿಗೋದು. ಅಲ್ಲಿ ಮೂರು ಅಪಾಯಕಾರಿ ರಸ್ತೆ ಇದೆ. ಅಲ್ಲಿಂದ ಬರೀ ನಾಗೇಂದ್ರ ಮಾತ್ರ ತರೋದಕ್ ಸಾಧ್ಯ. ಆದ್ರೆ ಮಾಲೀಕ್ರೆ, ಆ ರಸ್ತೆಯಲ್ಲಿ ಬೇರೆಯವ್ರು ಯಾಕೆ ಹೋಗಕ್ಕಾಗಲ್ಲ? ಅಯ್ಯೋ, ನಿನಗೆ ತಲೆ ಕೆಟ್ಟಿದ್ಯಾ? ಆ ಊರ್ಗೆ ಬರೀ ಮೂರೇ ರಸ್ತೆ ಇರೋದು. ಮೊದಲನೇ ರಸ್ತೆ ನೀರಿಂದ ತುಂಬಿದೆ, ಮತ್ತೆ ಎರಡನೇ ರಸ್ತೆಯಲ್ಲಿ ಬೆಂಕಿ ಇದೆ, ಮತ್ತೆ ಮೂರನೇ ರಸ್ತೆಯಲ್ಲಿ ಬೆಂಕಿಯ ಕೆಂಡ ಇದೆ. ಆದ್ರೆ ನಾಗೇಂದ್ರಂಗ್ ಯಾಕೆ ಬೆಂಕಿ ಸುಡೋದಿಲ್ಲ? ನೀನು ನಿಜವಾಗ್ಲೂ ಬುದ್ಧನೇ. ಅಯ್ಯೋ ದಡ್ಡ, ನಾಗೇಂದ್ರ ಮೊದಲನೇ ರಸ್ತೆಯಲ್ಲಿ ನದಿ ದಾಟ್ಕೊಂಡು ಹೋಗ್ತಾನೆ. ಉಳಿದ ಎರಡು ರಸ್ತೆಗಳಲ್ಲಿ ಹೋಗೋದು ಅವ್ರ ಅಪ್ಪನಿಂದನೂ ಸಾಧ್ಯ ಇಲ್ಲ. ಸರಿ ಬಿಡು, ನಾನೀಗ ಹೊರಡ್ತೀನಿ. ಒಂದ್ ವೇಳೆ ನಾಗೇಂದ್ರ ಬಂದ್ರೆ ನನ್ಗೆ ಹೇಳು.
ಹರಿಚಂದ್ ಬುದ್ಧುಗೆ ಜವಾಬ್ದಾರಿ ಕೊಟ್ಟು ಹೊರಟೋಗ್ತಾನೆ. ಬುದ್ಧು ಕೂಡ ಟೀ ಮಾಡ್ತಾ ಇರ್ತಾನೆ, ಮತ್ತೆ ರೈಲ್ವೆ ಸ್ಟೇಷನ್ ಇಂದ ಬರೋ ಅಂತವ್ರಿಗೆ ಟೀ ಮಾರ್ತಾ ಇರ್ತಾನೆ. ನಾಗೇಂದ್ರ ಕೂಡ ಬರ್ತಾನೆ. ಆಗ ಬುದ್ಧು ಜೋರಾಗ್ ಓಡ್ ಹೋಗಿ ಹರಿಚಂದನ್ನ ಕರ್ಕೊಂಡ್ ಬರ್ತಾನೆ.
ಹೇ ಬುದ್ಧು, ಅಣ್ಣ ನಮ್ಮೂರಿಗೆ ಬಂದಿದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಟೀ ಕೊಡು.
ಬುದ್ಧು ನಾಗೇಂದ್ರನ್ಗೆ ಟೀ ತರ್ತಾನೆ.
ಆ ಹೇಳಿ ಸರ್, ಎಷ್ಟು ಮಾಲ್ ತರಬೇಕು? ನಾಗೇಂದ್ರ, ನಿನ್ನ ಕಾರಣದಿಂದ ನಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ. ದೂರ ದೂರದಿಂದ ಟೀ ಕುಡಿಯೋದಕ್ಕಂತ ಬರ್ತಾರೆ. ಮತ್ತಿನ್ನೇನು, ಇದೇನ್ ಸುಲಭದ ಕೆಲ್ಸ ಅನ್ಕೊಂಡಿದೀರಾ? ಸಾವಿನ ದವಡೆಯಲ್ಲಿ ಕಾಲಿಟ್ಟು ಟೀ ಪೌಡರ್ ತರ್ತೀನಿ ನಾನು. ಆ ಈಗ ಹೋಗಿ ಬೇಗ ಟೀ ಪೌಡರ್ ತಗೊಂಬಾ. ಮತ್ತೆ ಕೇಳು ಇನ್ನೊಂದು ಮಾತು, ಯಾರಿಗೂ ಕೂಡ ನೀನು ಎಲ್ಲಿಂದ ಟೀ ಪೌಡರ್ನ ಹೇಗ್ ತರ್ತಿದ್ಯಾ ಅಂತ ಹೇಳ್ಬೇಡ. ನಾನು ಟೀ ಪೌಡರ್ ಏನೋ ತರ್ತೀನಿ, ಆದ್ರೆ ನನಗೆ ಐದ್ ಸಾವಿರ ರೂಪಾಯಿ ಬೇಕು. ಇಷ್ಟೊಂದು ದುಡ್ಡ? ಆದ್ರೆ ಯಾಕೆ? ನನ್ ಜೀವನೇ ಪಣವಾಗಿಟ್ಟು ಹೋಗ್ತೀನಿ ನಾನು. ಆದ್ರೆ ನಾನು ಅಷ್ಟೊಂದು ದುಡ್ಡನ್ನ ಒಂದು ತಿಂಗಳು ಪೂರ್ತಿ ದುಡಿಯಕ್ಕಾಗಲ್ಲ. ನೋಡಿ, ಒಂದು ವೇಳೆ ನೀವು ನಿಮ್ಮ ಬಿಸ್ನೆಸ್ ನಡೆಸಬೇಕು ಅಂದ್ರೆ ನೀವು ದುಡ್ಡು ಕೊಡ್ಲೇಬೇಕು, ಇಲ್ಲಾಂದ್ರೆ ನಾನು ಹೋಗಲ್ಲ. ಬೇಕಿದ್ರೆ ನನ್ನ ಬಿಸ್ನೆಸ್ ನಡೀಲಿ ಬಿಡ್ಲಿ, ಆದ್ರೆ ಇಷ್ಟೊಂದು ದುಡ್ಡು ನನ್ನಿಂದ ಕೊಡಕ್ಕಾಗಲ್ಲ. ಆಮೇಲೆ ನನ್ನ ಬಂಡವಾಳ ಕೂಡ ಸಿಗಲ್ಲ, ಮತ್ತೆ ನಾನು ಲಾಸ್ ಆಗ್ಬಿಡ್ತೀನಿ. ಸರಿ, ಹಾಗಾದ್ರೆ ನಾನು ಹೋಗ್ತೀನಿ.
ಬುದ್ಧು ಕೂಡ ಅಲ್ಲೇ ನಿಂತ್ಕೊಂಡು ಅವ್ರಾಡೋ ಮಾತನ್ನೆಲ್ಲ ಕೇಳಿಸ್ಕೊತಾ ಇದ್ದ.
ಮಾಲೀಕ್ರೆ, ನಾನ್ ಹೋಗಿ ಟೀ ಪೌಡರ್ನ ತರ್ಲಾ? ಏನು ನಿನಗೆ ತಲೆ ಕೆಟ್ಟಿದ್ಯಾ? ನೀನು ಒಂದು ಮಾತನ್ನ ಕೇಳ್ಪಟ್ಟಿಲ್ವಾ? ಯಾರ್ ಕೆಲ್ಸನೋ ಅವರೇ ಮಾಡ್ಬೇಕು. ನಿನ್ನಿಂದ ಇದು ಸಾಧ್ಯ ಇಲ್ಲ. ನೀನ್ ಸುಮ್ನೆ ಟೀ ಮಾಡು. ನಾನು ಒಂದ್ಸತಿ ಪ್ರಯತ್ನ ಮಾಡ್ತೀನಿ. ನಾನ್ ಮೊದ್ಲೇ ನನ್ನ ಬಿಸ್ನೆಸ್ ಮುಳುಗೋಗುತ್ತೆ ಅಂತ ಬೇಜಾರಲ್ಲಿದ್ದೀನಿ. ಯಾಕಂದ್ರೆ ಆ ಟೀ ಪೌಡರ್ ಇಲ್ದೆ ನನ್ನ ಟೀ ಅಂಗಡಿ ನಡೆಯೋದಿಲ್ಲ. ಈಗ ನೀನು ಕೂಡ ನನಗ್ ಟೆನ್ಷನ್ ಕೊಡ್ಬೇಡ.
ಹರಿಚಂದ್ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಕೊಂಡು ಚಿಂತಾಗ್ರಸ್ತನಾಗೋಗ್ತಾನೆ ಮತ್ತಲ್ಲೇ ನೆಲದ ಮೇಲ್ ಮಲ್ಕೋತಾನೆ. ಬುದ್ಧುಗೆ ತನ್ನ ಮಾಲೀಕನ ಈ ಸ್ಥಿತಿನ ನೋಡೋದಕ್ಕಾಗಲ್ಲ. ಯಾಕಂದ್ರೆ ಬುದ್ಧು ಗೊತ್ತಿತ್ತು ಈ ಪ್ರಪಂಚದಲ್ಲಿ ಅವನನ್ನ ಬಿಟ್ಟು ಬೇರೆ ಯಾರೂ ಅವನಿಗೆ ಆಸರೆ ಆಗಿರ್ಲಿಲ್ಲ ಅಂತ.
ನಾನು ಬುದ್ಧಿಯಲ್ಲಿ ಬುದ್ಧಿ ಇರ್ಬೋದು, ಆದ್ರೆ ನಾನು ಖಂಡಿತ ಆ ಜಾಗಕ್ಕೆ ಹೋಗಕ್ಕಾಗುತ್ತೆ.
ಬುದ್ಧು ತನ್ನ ಮಾಲೀಕನ್ಗೆ ಏನು ಹೇಳ್ದೆ ಆ ಹಳ್ಳಿ ಕಡೆ ಹೊರಟೋಗ್ತಾನೆ. ಸ್ವಲ್ಪ ದೂರ ನಡ್ಕೊಂಡ್ ಹೋದ್ಮೇಲೆ ಅವನಿಗೆ ಮೂರು ಕಡೆ ಹೋಗೋ ದಾರಿ ಸಿಗತ್ತೆ. ಮೊದಲನೇ ದಾರಿ ನೇರವಾಗಿ ಹೋಗ್ತಾ ಇದೆ, ಅದು ನದಿ ಕಡೆಗ್ ಹೋಗತ್ತೆ, ಅಲ್ಲಿ ತುಂಬಾ ನೀರಿದೆ. ಇನ್ನೊಂದು ದಾರಿ ಬಲ್ಗಡೆಗಿದೆ, ಮತ್ತೆ ಆ ದಾರಿ ತುಂಬಾ ಬೆಂಕಿನೇ ಇದೆ. ಮತ್ತೆ ಬುದ್ಧು ಎಡಗಡೆ ಇರೋ ದಾರಿನ ನೋಡ್ದಾಗ ತುಂಬಾ ಹೆದರ್ಕೋತಾನೆ, ಯಾಕಂದ್ರೆ ಅಲ್ಲಿ ಬೆಂಕಿ ಕೆಂಡ ತುಂಬಿದೆ.
ಅಯ್ಯೋ ಭಗವಂತ, ಇದೆಂತ ರಸ್ತೆ! ನಾನು ಹೇಗೆ ಹೋಗ್ಲಿ ಇಲ್ಲಿಂದ? ಆದ್ರೆ ನಾನು ಹೋಗ್ಲೇಬೇಕು. ನಾನು ನನ್ನ ಮಾಲೀಕನನ್ನ ಆ ಸ್ಥಿತಿಯಲ್ಲಿ ನೋಡೋದಕ್ಕಾಗಲ್ಲ. ಹಾಗಾಗಿ ನಾನು ನದಿಯನ್ನ ದಾಟ್ಕೊಂಡು ಹೋಗ್ತೀನಿ. ಒಂದ್ ವೇಳೆ ನದಿಯಲ್ಲಿ ನಾನು ಮುಳುಗ್ಬಿಟ್ರೆ, ಒಂದ್ ವೇಳೆ ಮುಳುಗಿದ್ರು ಪರವಾಗಿಲ್ಲ, ಯಾರು ನನ್ನನ್ನ ಮಗ ತರ ಸಾಕಿದ್ರೋ ಅವ್ರನ್ನ ನಾನು ಈ ಸ್ಥಿತಿಯಲ್ಲಿ ನೋಡೋದಕ್ಕೆ ಇಷ್ಟಪಡಲ್ಲ.
ಬುದ್ಧು ಹೆದರ್ಕೊಂಡು ಕಣ್ ಮುಚ್ಕೊಂಡು ಕೈ ಮುಕ್ಕೊಂಡು ನದಿ ಒಳಗಡೆ ಕಾಲಿಡ್ತಾನೆ. ಆದ್ರೆ ಬುದ್ಧು ಗೊತ್ತಾಗತ್ತೆ ಕೆಳಗಡೆ ಯಾವ್ದೋ ದಾರಿ ಇದೆ ಅಂತ. ಬುದ್ಧು ಕಣ್ಬಿಟ್ ನೋಡ್ತಾನೆ. ಆಗ ಅವನು ಗೊತ್ತಾಗತ್ತೆ ಕಾಲ್ ಕೆಳಗಡೆ ಒಂದು ದಾರಿ ಇದೆ ಅನ್ನೋದು. ನದಿ ಮೇಲ್ಗಡೆ ಒಂದು ದಾರಿ ಆಗತ್ತೆ. ಅವನಿಗದನ್ನ ನೋಡಿ ಖುಷಿ ಆಗತ್ತೆ. ಅವನು ಸುಲಭವಾಗಿ ನದಿನ ದಾಟ್ತಾನೆ. ಬುದ್ಧು ತನಗ್ ಬೇಕಾಗಿರೋದನ್ನ ತಗೊಂಡು ವಾಪಸ್ ಬಂದಾಗ ನದಿ ದಾರಿ ಮಾತಾಡುತ್ತೆ. ಬುದ್ಧು, ನೀನ್ ನಾಳೆನೂ ಬರ್ತೀಯ ಅಲ್ವಾ?
ಯಾರದು?
ಅಯ್ಯೋ ಬುದ್ಧು, ನಾನು ಜಾದುವಿನ ದಾರಿ. ನಿನ್ ಮೇಲೆ ಕರುಣೆ ತೋರ್ಸಿ ನಿನ್ಗೆ ದಾರಿ ಮಾಡ್ಕೊಟ್ಟಿದೀನಿ ನದಿ ದಾಟೋದಕ್ಕೆ. ನೀನೀಗ ದಿನಾ ಇಲ್ಲಿಗ್ ಬರ್ಬೋದು.
ಧನ್ಯವಾದ ಮಾಯೆಯ ರಸ್ತೆ, ನಾನು ದಿನಾ ಇಲ್ಲಿಗೆ ಬರ್ತೀನಿ.
ಬುದ್ಧು ತುಂಬಾ ಖುಷಿಯಿಂದ ಅಂಗಡಿ ಕಡೆ ಹೋಗ್ತಾನೆ. ಬುದ್ಧು ಹರಿಚಂದ್ಗೆ ಏನು ಹೇಳ್ದೆ ಅಂಗಡಿಯಿಂದ ಓಡ್ ಹೋಗಿದ್ದ. ಹಾಗಾಗಿ ಅವನಿಗೆ ತುಂಬಾ ಕೋಪ ಬಂದಿತ್ತು. ಮತ್ತೆ ಅವನು ಬರ್ಲಿ ಅಂತ ಕಾಯ್ತಾ ಇದ್ದ. ಆಗ ಅವನ್ ಗಮನ ನಗ್ನಗ್ತಾ ಬರ್ತಾ ಇದ್ದಂತ ಬುದ್ಧು ಮೇಲ್ ಹೋಗತ್ತೆ. ಬುದ್ಧು ನಗ್ತಾ ಇರೋದನ್ನ ನೋಡಿ ಹರಿಚಂದ್ ಕೋಪ ಇನ್ನೂ ಜಾಸ್ತಿ ಆಗತ್ತೆ. ಅವನ್ ಅಲ್ಲೇ ಬಿದ್ದಿದ್ದಂತ ಒಂದು ಕೋಲನ್ನ ತಗೊಂಡು ಬುದ್ಧುಗೆ ಹೊಡೆಯೋಕ್ ಶುರು ಮಾಡ್ತಾನೆ.
ಎಲ್ಲೋಗಿದ್ದೆ? ನಾನು ಮಾಯೆಯ ರಸ್ತೆಯಲ್ಲಿ ನಿಮ್ಗಾಗಿ ಟೀ ಪೌಡರ್ ತರಕ್ ಹೋಗಿದ್ದೆ.
ಬುದ್ಧು ಆ ಎಲೆನ ಹರಿಚಂದನ್ ಕೈಯಲ್ಲಿ ಕೊಡ್ತಾನೆ. ಅದನ್ನ ನೋಡಿ ಹರಿಚಂದ್ಗೆ ಆಶ್ಚರ್ಯ ಆಗತ್ತೆ. ಅವನಿಗೆ ತುಂಬಾ ಅಳುನೂ ಬರತ್ತೆ. ಆಮೇಲೆ ಅವನು ಬುದ್ಧುನ ಗಟ್ಟಿಯಾಗಿ ಅಪ್ಕೋತಾನೆ ಮತ್ತವನನ್ನ ಮಗ ಅಂತ ಒಪ್ಕೋತಾನೆ. ಜಾಸ್ತಿ ದುಡ್ಡಿನ ಆಸೆಗೋಸ್ಕರ ನಾಗೇಂದ್ರ ತನ್ನ ಹೊಟ್ಟೆ ಮೇಲೆ ತಾನೇ ಕಲ್ಲು ಹಾಕೊಂಡ. ಅದಕ್ಕೋಸ್ಕರ ಅವನು ಬುದ್ಧು ಮೇಲೆ ಕಣ್ಣಿಡೋದಕ್ಕೆ ಶುರು ಮಾಡ್ದ. ಮತ್ತೆ ಒಂದು ದಿನ ಬುದ್ಧನ ಜಾದುವಿನ ದಾರಿ ಮಧ್ಯೆ ತಡಿತಾನೆ.
ಅಯ್ಯೋ ಬುದ್ಧು, ನಿಲ್ಲು, ನೀನ್ ಇದ್ರಲ್ಲಿ ಮುಳುಗಿ ಸತ್ತೋಗ್ತೀಯಾ? ಇಲ್ಲ ಇಲ್ಲ ಅಣ್ಣ, ನಾನಿದ್ರಲ್ಲಿ ಮುಳುಗೋದಿಲ್ಲ, ಇದೊಂದು ಮಾಯೆಯ ರಸ್ತೆ.
ಬುದ್ಧು ಕೂಡ ತನ್ನ ಅಮಾಯಕತ್ವದಿಂದ ಎಲ್ಲಾ ವಿಷಯನೂ ನಾಗೇಂದ್ರನ್ಗೆ ಹೇಳ್ತಾನೆ.
ಹೌದಪ್ಪ, ನೀನಂತೂ ಹೆವಿ ಡ್ರೈವರು, ನಿನ್ನನ್ನ ಏನಾದ್ರೂ ಮಾಡ್ಲೇಬೇಕು.
ನಾಗೇಂದ್ರ ಬುದ್ಧುನ ಒಂದು ಮರಕ್ಕೆ ಕಟ್ ಹಾಕ್ತಾನೆ.
ಅಯ್ಯೋ ಅಣ್ಣ, ಏನ್ ಮಾಡ್ತಿದ್ದೀರಾ? ನೀನ್ ಇಲ್ಲೇ ಸಾಯಿ, ಯಾವ್ದಾದ್ರೂ ಕಾಡ್ ಪ್ರಾಣಿ ಬರುತ್ತೆ, ನಿನ್ನನ್ನ ಸಾಯಿಸುತ್ತೆ.
ನಾಗೇಂದ್ರ ಯಾವಾಗ ನದಿ ಒಳಗಡೆ ಕಾಲಿಡ್ತಾನೋ ಆ ನದಿ ಸುಳಿಯಾಗಿ ತನ್ನ ಒಳಗಡೆ ಎಳ್ಕೊಳತ್ತೆ ಮತ್ತೆ ಮೂರು ದಾರಿ ಒಂದಾಗ್ಬಿಡತ್ತೆ. ಈಗ ನಾಗೇಂದ್ರ ಬೆಂಕಿಲಿ ಬೇಯ್ತಾ ಇದ್ದಾನೆ ಮತ್ತೆ ನೀರೊಳಗಡೆ ಕೂಡ ಮುಳುಗ್ ಹೋಗ್ತಾನೆ. ಸ್ವಲ್ಪ ಹೊತ್ತು ಒದ್ದಾಡಿದ ನಂತರ ಅವನು ಸತ್ ಹೋಗ್ತಾನೆ ಮತ್ತೆ ದಾರಿಯಿಂದ ಶಬ್ದ ಬರತ್ತೆ. ನಾವು ಮೂರು ಜನ ಜಾದುವಿನ ದಾರಿಗಳು ಕೇವಲ ಅಮಾಯಕರಿಗೆ ಮಾತ್ರ ಕರುಣೆ ತೋರ್ಸೋದು. ಯಾರಾದ್ರೂ ನಮ್ಮನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಅವರಿಗೆ ನಾವು ಇದೇ ಗತಿ ಕಾಣಿಸೋದು. ಬಾ ಬುದ್ದು, ಟೀ ಸೊಪ್ಪನ್ನ ತಗೊಂಡ್ ಬಾ, ಮತ್ತೆ ಈ ಎರಡು ಮಡಕೆನೂ ತಗೋ. ಬುದ್ದು ಒಡವೆಗಳಿಂದ ತುಂಬಿದ್ದಂತ ಎರಡು ಮಡಕೆನ ತಗೊಂಡು ಅಂಗಡಿ ಹತ್ರ ಬರ್ತಾನೆ. ಮತ್ತೆ ಹರಿಚಂದ್ ಒಂದೇ ತಿಂಗಳಲ್ಲಿ ಒಂದು ದೊಡ್ಡ ಹೋಟೆಲ್ನ ಓಪನ್ ಮಾಡ್ತಾನೆ. ಹಾಗಾಗಿ ಆ ಟೀ ಒಂದು ಬ್ರ್ಯಾಂಡ್ ಆಗಿ ಬದ್ಲಾಗತ್ತೆ ಮತ್ತೆ ಬುದ್ಧುಗೆ ಮದ್ವೆ ಕೂಡ ಆಗತ್ತೆ. ಬುದ್ಧು ಇವಾಗ್ಲೂ ಕೂಡ ಆ ಜಾದುವಿನ ದಾರಿಯ ಸಹಾಯದಿಂದ ಟೀ ಎಲೆನ ತಗೊಂಡ್ ಬರ್ತಾನೆ. ಆ ಕಾರಣದಿಂದ ತುಂಬಾ ದೂರ ದೂರಕ್ಕೆ ಅವನ್ ಹೆಸರು ಹರಡತ್ತೆ. ಒಂದ್ ಹಳ್ಳಿನಲ್ಲಿ ಐದ್ ಜನ ಅಣ್ಣ ತಮ್ಮಂದಿರು ತನ್ನ ತಾಯಿ ಜೊತೆ ಇದ್ರು. ಐದು ಜನ ರೈತರಾಗಿದ್ರು. ಒಂದೇ ಹೊಲದಲ್ಲಿ ಕೆಲ್ಸ ಮಾಡ್ತಾ ಇದ್ರು. ದೊಡ್ಡಣ್ಣನ ಹೆಸರು ದಿಲ್ ಸಿಂಗ್, ಎರಡನೇವನ ಹೆಸರು ರಾಜ್ ಸಿಂಗ್, ಮೂರನೇವನ ಹೆಸರು ದೂಪ್, ಮತ್ತೆ ಅವನ್ಗಿಂತ ಚಿಕ್ಕೊಂದು ಹವಾ ಸಿಂಗ್ ಅಂತ, ಮತ್ತೆ ಎಲ್ರಿಗಿಂತ ಚಿಕ್ಕೊಂದು ಬಾರಿಶ್ ಸಿಂಗ್ ಅಂತ. ಐದು ಜನ ಒಟ್ಟಿಗೆ ಖುಷಿಯಿಂದ ಜೀವನ ಮಾಡ್ತಿದ್ರು ಮತ್ತೆ ಕೆಲ್ಸ ಮಾಡ್ತಿದ್ರು. ದೊಡ್ಡಣ್ಣ ದಿಲ್ ಸಿಂಗ್ ಬೆಳಗ್ಗೆ ಹೊತ್ತು ಹೊಲಕ್ ಹೋಗ್ತಾ ಇದ್ದ. ತಿರ್ಗಾಡ್ಕೊಂಡು ವಾಪಸ್ ಬಂದ ಮತ್ತೆ ತನ್ನ ತಮ್ಮಂದಿರಿಗೆ ಹೇಳ್ತಾನೆ,
ಅಣ್ಣ, ಕಳೆದ ನಾಲ್ಕು ತಿಂಗಳಿಂದ ಊರಲ್ಲಿ ಮಳೆನೇ ಆಗಿಲ್ಲ.
ಹಾ ಅಣ್ಣ, ಊರಲ್ಲಿ ಬರ ಬಂದಿದೆ, ಹಾಗಾಗಿ ಏನು ಬೆಳೆಯಕ್ಕಾಗ್ತಿಲ್ಲ.
ಸರಿ, ಏನು ಚಿಂತೆ ಮಾಡಬೇಡಿ, ಏನಾದ್ರೂ ಯೋಚನೆ ಮಾಡೋಣ.
ಐದು ಜನ ಅಣ್ಣ ತಮ್ಮಂದಿರು ಹೇಗಾದ್ರೂ ಮಾಡಿ ನೀರ್ ತೆಗೆಯೋಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ನೀರ್ ಬರೋದಿಲ್ಲ ಮತ್ತೆ ಹಸುವಿನಿಂದ ಸಾಯೋ ಪರಿಸ್ಥಿತಿ ಬರತ್ತೆ. ಒಂದು ದಿನ ದಿನ್ ಸಿಂಗ್ಗೆ ತುಂಬಾ ಬೇಜಾರಾಗೋಗತ್ತೆ ಮತ್ತೆ ತನ್ನ ತಾಯಿಗೆ ಹೇಳ್ತಾನೆ,
ಅಮ್ಮ, ನನ್ಗನ್ನಿಸ್ತಿದೆ ಈ ಊರನ್ನ ಬಿಟ್ಟು ಹೋಗ್ಬೇಕು ಅಂತ.
ಮಗನೇ, ನಿಮ್ಮ ತಾತ ಸಾಯೋಕ್ ಮುಂಚೆ ಚಿನ್ನದ್ದು ಐದು ಲಾಕೆಟ್ ನನಗ್ ಕೊಟ್ಟಿದ್ರು. ಅವ್ರು ಹೇಳಿದ್ರು, ನಿನ್ ದೊಡ್ಡ ಮಗನ್ಗೆ ಇಪ್ಪತ್ತೈದು ವರ್ಷ ಆದ್ಮೇಲೆ ಇದನ್ನ ಕೊಡು ಅಂತ.
ಮಾ, ಆ ಲಾಕೆಟ್ ಅಪ್ಪನ ನೆನಪಿಗಾಗಿಟ್ಟಿರೋದು. ಆದ್ರೆ ನಮ್ಗೆ ಊಟಕ್ಕೂ ಏನೂ ಇಲ್ಲ ಈಗ. ನಾನ್ ಅನ್ಕೊಂತೀನಿ ಅದನ್ನ ಮಾರಿ ನಾವೇನಾದ್ರೂ ತರ್ಲೇಬೇಕು. ಹಾಗೆ ಬೇರೆ ಊರಿಗೋಗೋಣ, ಅಲ್ಲಿ ಏನಾದ್ರೂ ಕೆಲ್ಸ ಮಾಡಿ ಸಂಪಾದನೆ ಮಾಡ್ಬೋದು.
ಅವ್ರಮ್ಮ ಆ ಲಾಕೆಟನ್ನ ತಂದು ಅವನಿಗೆ ಕೊಡ್ತಾರೆ. ತಗೊಳಪ್ಪ, ಇದೇ ನೋಡು ಆ ಲಾಕೆಟ್. ನೀನ್ ಇದನ್ನ ಏನ್ ಮಾಡ್ಬೇಕು ಅಂತ್ಯೋ ಮಾಡು.
ಅಮ್ಮ, ಇದು ತುಂಬಾ ಸುಂದರವಾಗಿದೆ, ಒಂದ್ಸತಿ ನನ್ಗೆ ಹಾಕೊಳ್ಳೋದಕ್ ಕೊಡಿ.
ಹಾ, ಒಂದ್ಸರಿ ಹಾಕೋ.
ಬಾರಿಶ್ ಸಿಂಗ್ ಲಾಕೆಟ್ ಹಾಕೋತಾನೆ. ಆದ್ರೆ ಆ ಕೂಡ್ಲೆ ಅವನಿಗೆ ಒಂದು ಶಬ್ದ ಕೇಳ್ಸತ್ತೆ.
ದಿನ್ ಸಿಂಗ್, ಇದು ಮಾಯೆ ಲಾಕೆಟು. ಇದು ನಿಮ್ಮ ಐದು ಅಣ್ಣ ತಮ್ಮಂದಿರಿಗೆ ಸೇರಿದ್ದು. ನೀವು ಐದು ಜನ ಇದನ್ನ ಹಾಕೊಂಡು ನಿಮ್ಮ ಹೆಸರಿಗೆ ಅನುಗುಣವಾಗಿ ಇದನ್ನು ಉಪಯೋಗಿಸ್ಕೋಬಹುದು. ಆದ್ರೆ ನೆನ್ಪಿಟ್ಕೊಳ್ಳಿ, ಇದನ್ನ ಐದು ಕಿಲೋಮೀಟರ್ ಒಳಗಡೆ ಮಾತ್ರ ಉಪಯೋಗಿಸಕ್ಕಾಗೋದು.
ಅವ್ರಿಗೆ ಜಾದುವಿನ ಲಾಕೆಟ್ ಸಿಕ್ತು ಮತ್ತೆ ದಿನ್ ಸಿಂಗಿನ ಒಳಗಡೆ ಹಗಲನ್ನ ಜಾಸ್ತಿ ಮತ್ತೆ ಕಡಿಮೆ ಮಾಡೋ ತಾಕತ್ ಬರತ್ತೆ. ಅದೇ ರೀತಿ ರಾಜ್ ಸಿಂಗ್ ಮತ್ತೆ ಹವಾ ಸಿಂಗ್ ಕೂಡ ಅವ್ರ ರೀತಿನಲ್ಲಿ ಹಗಲು ರಾತ್ರಿ ಮ್ಯಾನೇಜ್ ಮಾಡೋ ತಾಕತ್ ಬರತ್ತೆ. ಮತ್ತೆ ಬಾರಿಶ್ ಸಿಂಗ್ ಜಾದು ಲಾಕೆಟಿನ ಸಹಾಯದಿಂದ ಮಳೆ ಬರಸ್ಬೋದಾಗಿತ್ತು. ಅದೇ ದಿನ ರಾತ್ರಿ ಐದು ಜನ ಅಣ್ಣ ತಮ್ಮಂದಿರು ತಮ್ಮ ಹೊಲಕ್ ಹೋಗ್ತಾರೆ. ಮತ್ತೆ ಬಾರಿಶ್ ಸಿಂಗ್ ತನ್ನ ಲಾಕೆಟ್ ಅನ್ನ ಹಾಕೊಂಡು ತುಂಬಾ ಜೋರಾಗಿ ಮಳೆ ಬರಸ್ತಾನೆ.
ಮಳೆ, ನೀನ್ ಎಲ್ಲಿವರೆಗೂ ಸುರಿಬೇಕು ಅಂದ್ರೆ ಈ ಹೊಲದಲ್ಲಿ ಗಿಡ ಬೆಳೆಯೋವರೆಗೂ.
ಆದ್ರೆ ಹಗ್ಲಾಗ್ಬಿಟ್ರೆ?
ನಾನು ರಾತ್ರಿನ ದೀರ್ಘ ಮಾಡ್ತೀನಿ.
ಐದು ಜನ ಅಣ್ಣ ತಮ್ಮಂದಿರು ಸೇರಿ ಹೊಲನ ನೀರಿಂದ ತುಂಬಿಸ್ತಾರೆ. ಮತ್ತೆ ಮಾರನೇ ಬೆಳಿಗ್ಗೆ ತುಂಬಾ ಸಂತುಷ್ಟಿಯಿಂದ ವಾಪಸ್ ಮನೆಗ್ ಹೋಗ್ತಾರೆ. ಅದೇ ಸಮಯದಲ್ಲಿ ಹೊರಗಡೆ ಹಳ್ಳಿಯಿಂದ ಡಂಗೂರ ಬಾರ್ಸೋ ಶಬ್ದ ಕೇಳ್ಸತ್ತೆ.
ಊರವರೆಲ್ಲ ಕೇಳಿಸ್ಕೊಳ್ಳಿ, ಊರಲ್ಲಿ ಎರಡು ಸ್ಪರ್ಧೆಗಳು ನಡೆಯೋದಿದೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದ್ರಲ್ಲಿ ಮೊದಲನೇದು ಓಟ ಪಂದ್ಯ ಮತ್ತು ಎರಡನೇದು ಸೈಕಲ್ ಪಂದ್ಯ ನಡೆಯುತ್ತೆ. ಇದ್ರಲ್ಲಿ ಗೆಲ್ಲೋರ್ಗೆ ಐವತ್ತು ಸಾವಿರ ರೂಪಾಯಿಗಳನ್ನ ಜಮೀನ್ದಾರ್ ಸುರೇಂದ್ರ ಅವರು ಕೊಡ್ತಾರೆ. ನಾನು ಅನ್ಕೊಂತಾ ಇದ್ದೀನಿ ಈ ಸ್ಪರ್ಧೆಯಲ್ಲಿ ನಾವು ಭಾಗವಹಿಸ್ಲೇಬೇಕು ಅಂತ.
ಹಾ ಹಾ ಅಣ್ಣ, ನಾವು ಖಂಡಿತವಾಗ್ಲೂ ಇದ್ರಲ್ಲಿ ಭಾಗವಹಿಸ್ಲೇಬೇಕು. ಆದ್ರೆ ನಮ್ಮಲ್ಲಿಬ್ರು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು.
ಓಟ ಪಂದ್ಯದಲ್ಲಿ ಭಾಗವಹಿಸ್ತೀನಿ. ನಾನು ಸೈಕಲ್ ಪಂದ್ಯದಲ್ಲಿ ಭಾಗವಹಿಸ್ತೀನಿ.
ಸರಿ ಅಣ್ಣ, ಆ ಪಂದ್ಯ ನಡೆಯೋ ದಿನ ನಿಮ್ಮಿಬ್ಬರ ಮೇಲೆ ಸೂರ್ಯನ್ ಬೆಳಕು ಬೀಳ್ದಿರಂಗ್ ನೋಡ್ಕೊಂತೀನಿ.
ಆ ನಾನು ಅಣ್ಣನ ಸೈಕಲ್ ಅನ್ನ ಗಾಳಿಯನ್ನು ಉಪಯೋಗಿಸಿ ಗುರಿಯ ಕಡೆ ವೇಗವಾಗಿ ಕಳಿಸ್ತೀನಿ.
ಈ ರೀತಿಯಾಗಿ ಪ್ರತಿಯೋಗಿತನಲ್ಲಿ ಭಾಗಿಯಾಗೋದು ಮತ್ತೆ ಗೆಲ್ಲೋ ಅಂತ ದಾರಿನ ಹುಡ್ಕೋತಾರೆ. ಸ್ಪರ್ಧೆಯ ದಿನ ಎಲ್ರೂ ಅಲ್ಲಿ ಬಂದು ಸೇರ್ತಾರೆ ಮತ್ತೆ ಸ್ಪರ್ಧೆ ಶುರುವಾಗತ್ತೆ. ಎಲ್ಲದಕ್ಕಿಂತ ಮೊದ್ಲು ಓಡೋ ಅಂತ ಪ್ರತಿಯೋಗಿತ ಶುರುವಾಗತ್ತೆ. ದಿನ್ ಸಿಂಗ್ ಆಗ್ಲೇ ತಲುಪಿದನಲ್ಲಿಗೆ. ಧೂಪ್ ಸಿಂಗ್ ಬಿಸ್ಲನ್ನ ತಡಿತಾನೆ ಮತ್ತೆ ದಿನ್ ಸಿಂಗ್ನ ಕಾಲಿನ ಸ್ಪೀಡನ್ನ ಜಾಸ್ತಿ ಮಾಡ್ತಾನೆ. ದಿನ್ ಸಿಂಗ್ ತುಂಬಾ ಜೋರಾಗೋಡಿ ಪ್ರತಿಯೋಗಿತಾನ ಗೆಲ್ತಾನೆ. ಮತ್ತೆ ಐವತ್ತು ಸಾವಿರದ ಬಹುಮಾನ ದಿನ್ ಸಿಂಗ್ ಸಿಗತ್ತೆ. ಮತ್ತೆ ಮಾರನೇ ದಿನ ಸೈಕಲ್ ಸ್ಪರ್ಧೆ ಶುರುವಾಗತ್ತೆ. ಅದ್ರಲ್ಲೂ ಸಹ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಗಾಳಿಯ ದಿಕ್ಕಿನ ಸಹಾಯದಿಂದ ಈ ಸ್ಪರ್ಧೆನಲ್ಲಿ ಗೆಲ್ತಾರೆ. ಮತ್ತೆ ರಾಜ್ ಸಿಂಗ್ಗೆ ಐವತ್ತು ಸಾವಿರ ರೂಪಾಯಿ ಬಹುಮಾನ ಸಿಗತ್ತೆ. ಒಂದು ದಿನ ಹಳ್ಳಿಲಿದ್ದ ಎಲ್ಲಾ ಜನಗಳು ಸೇರಿ ಜಮೀನ್ದಾರ ಸುರೇಂದ್ರನ್ ಜೊತೆ ಬರ್ತಾರೆ.
ನೀವು ಐದು ಜನ ಅಣ್ಣ ತಮ್ಮಂದಿರು ಸೇರಿ ನಮ್ಮನ್ನ ದಡ್ರು ಮಾಡಿದ್ದೀರಾ. ಪೂರ್ತಿ ಊರು ಬರಡಾಗಿದೆ, ಆದ್ರೆ ನಿಮ್ಮ ಹೊಲ ಹಚ್ಚ ಹಸ್ರಾಗಿದೆ. ನೀವಂತದ್ದು ಏನ್ ಮಾಡಿದ್ರಿ ಹೇಳಿ? ಮತ್ತೆ ಎರಡು ಸ್ಪರ್ಧೆಯಲ್ಲೂ ನೀವ್ ಅಣ್ಣ ತಮ್ಮಂದಿರೇ ಗೆದ್ದಿದ್ದೀರಾ.
ಜಮೀನ್ದಾರ್ ಸಾಹೇಬ್ರೆ, ನಮ್ಮ ಹತ್ರ ಈ ಲಾಕೆಟ್ ಇದೆ, ಇದ್ರ ಸಹಾಯದಿಂದ ನಾವು ಗೆದ್ವಿ.
ನನಗ್ ಗೊತ್ತಿತ್ತು ನೀವೇನೋ ಗಡಿಬಿಡಿ ಮಾಡಿದೀರಾ ಅಂತ. ಹಾಗಾಗಿ ನೀವು ಸುಮ್ನೆ ಆ ಲಾಕೆಟ್ ಅನ್ನ ನನಗ್ ಕೊಟ್ಬಿಡಿ, ಇಲ್ಲ ಅಂದ್ರೆ ಇವತ್ ರಾತ್ರಿ ನಿಮ್ಮ ನನ್ನ ನೇಣಿಗೇರಿಸ್ತೀನಿ.
ಅಷ್ಟನ್ನ ಹೇಳಿ ಜಮೀನ್ದಾರ ಅಲ್ಲಿಂದ ಹೊರಟೋಗ್ತಾನೆ. ಮಕ್ಳ, ಈ ಜಮೀನ್ದಾರ ನಮ್ಮನ್ನ ಬಿಡಲ್ಲ. ಇವನಿಗೆ ಲಾಕೆಟ್ನ ಕೊಟ್ರು ಅವ್ನ್ ನಮ್ಮನ್ನ ಸುಮ್ನೆ ಬಿಡಲ್ಲ, ನಮ್ಮನ್ನ ಸಾಯಿಸ್ಬಿಡ್ತಾನೆ.
ನನ್ಗನ್ನಿಸ್ತಿದೆ ನಾವು ಹಗ್ಲನ್ನ ದೀರ್ಘವಾಗಿ ಮಾಡಿ ಸಂಜೆ ಆಗೋದನ್ನ ತಡಿಬೇಕು, ಮತ್ತೆ ಊರವ್ರಿಗೆ ಮಳೆ ಬರ್ಸಿ ಸಂತೋಷ ಪಡಿಸ್ಬೇಕು. ಅದಾದ್ಮೇಲೆ ನಾವು ಎಲ್ಲಾದ್ರೂ ದೂರ ಹೋಗಿ ಬೇರೆ ಯಾವ್ದಾದ್ರೂ ಊರ್ಗೋಗೋಣ.
ದಿನ್ ಸಿಂಗ್ ದಿನಾನ ದೊಡ್ಡದ್ ಮಾಡ್ತಾನೆ, ಮತ್ತೆ ಬಾರಿಶ್ ಸಿಂಗ್ ಮಳೆ ಬರೆಸ್ತಾನೆ. ಮತ್ತೆ ಐದು ಜನ ಅಣ್ಣ ತಮ್ಮಂದಿರು ತನ್ನ ತಾಯಿ ಜೊತೆ ಆ ಹಳ್ಳಿ ಬಿಟ್ಟು ಹೊರಟೋಗ್ತಾರೆ. ಬೇರೆ ಒಂದು ಹಳ್ಳಿಗ್ ಹೋಗಿ ವಾಸ ಮಾಡ್ತಾರೆ ಮತ್ತೆ ವಾಪಸ್ ಕಷ್ಟಪಟ್ಟು ಊಟ ಮಾಡ್ತಾರೆ.
ಉತ್ತರಾಖಂಡಲ್ಲಿ ಒಂದು ಹಳ್ಳಿಯಲ್ಲಿ ಕಮಲೇಶ್ ಅವನ ಹೆಂಡತಿ ಮಗು ಜೊತೆ ಇರ್ತಿದ್ದ. ಕಮಲೇಶ್ ಇಡೀ ದಿನ ಕೂಲಿ ಕೆಲ್ಸನ ಮಾಡಿ ಅವನ ಪರಿವಾರನ ಪಾಲನೆ ಪೋಷಣೆ ಮಾಡ್ತಾ ಇದ್ದ. ಅವಳಿಗೆ ಒಬ್ಬ ಮಗಳಿದ್ಲು, ಡಾಲಿ. ಅವಳು ಹೈಸ್ಕೂಲಲ್ಲಿ ಓದ್ತಾ ಇದ್ಲು. ಡಾಲಿ ಪರೀಕ್ಷೆ ಇನ್ನೇನ್ ಹತ್ರದಲ್ಲಿ ಬರ್ತಿತ್ತು. ಅದಕ್ಕೆ ಕಮಲೇಶ್ ಇಡೀ ದಿನ ಕಷ್ಟಪಟ್ಟು ಅವಳ ಟ್ಯೂಷನ್ ಫೀಸ್ನ ಭರ್ತಿ ಮಾಡ್ತಾ ಇದ್ದ. ಆದ್ರೆ ಡಾಲಿಗೆ ಓದೋದ್ರ ಮೇಲೆ ಇಂಟ್ರೆಸ್ಟೇ ಇರ್ಲಿಲ್ಲ. ಇಡೀ ದಿನ ಮೊಬೈಲಲ್ಲಿ ಗೇಮ್ಸ್ ಆಡ್ತಿದ್ಲು, ಇಲ್ಲಾಂದ್ರೆ ಸ್ನೇಹಿತರ ಜೊತೆ ಆನ್ಲೈನ್ ಅಲ್ಲಿ ಮಾತಾಡ್ತಾ ಇದ್ಲು. ಅವಳ ಪೂರ್ತಿ ದಿನ ಮೊಬೈಲಲ್ಲೇ ಕಳೆದು ಹೋಗ್ತಾ ಇತ್ತು. ಅವಳು ಪುಸ್ತಕ ಮುಟ್ಟಿ ಒಂದು ತಿಂಗಳ ಮೇಲಾಗೋಗಿತ್ತು.
ಯಾವಾಗ ನೋಡಿದ್ರು ಮೊಬೈಲೇ. ಹ, ಸ್ವಲ್ಪ ಆದ್ರೂ ಓದು ಹೋಗು. ನಿಮ್ಮ ಅಮ್ಮ ಮತ್ತೆ ನಾನು ದಿನಪೂರ್ತಿ ಕಷ್ಟಪಟ್ಟು ನಿನ್ನ ಓದಿಸ್ತಾ ಇದ್ದೀವಿ. ಹ, ಆದ್ರೆ ನೀನು ಯಾವಾಗ ನೋಡಿದ್ರು ಮೊಬೈಲಲ್ಲಿ ಗೇಮ್ ಆಡ್ತಾ ಇರ್ತೀಯ. ರಿಸಲ್ಟಲ್ಲಿ ಮಾರ್ಕ್ ಕಮ್ಮಿ ಬಂದ್ರೆ ಆಮೇಲೆ ನಿಂಗೂ ಮತ್ತೆ ಈ ಮೊಬೈಲಿಗೆ ಏನ್ ಆಗತ್ತಂತ ನೋಡು.
ಓಫ್ ಓ ಅಪ್ಪ, ಏನ್ ನೀವು ಬೆಳಗ್ಗೆ ಬೆಳಗ್ಗೆನೆ ಶುರು ಮಾಡ್ಬಿಡ್ತೀರಲ್ಲ? ನಿಮ್ಗಿವತ್ತು ಕೆಲ್ಸ ಮಾಡಕ್ಕೆ ಲೇಟ್ ಆಗ್ತಿಲ್ವಾ? ಡಾಲಿ ಮತ್ತೆ ಕಮಲೇಶ್ ಇಬ್ರು ಮಾತಿನ ಚಕಮಕಿ ನಡೆಸ್ತಾ ಇದ್ರು. ಅಷ್ಟ್ರಲ್ಲಿ ಅವ್ರ ಮನೆಗೆ ಅವರ ಲ್ಯಾಂಡ್ ಲಾರ್ಡ್ ನಡ್ಕೊಂಡು ಬರ್ತಾ ಇದ್ರು.
ಮತ್ತೆ ಕಮಲೇಶ್, ಏನ್ ಮಾಡ್ತಾ ಇದೀಯಾ? ಮೂರ್ ತಿಂಗಳಿಂದ ನೀನು ಬಾಡಿಗೆನೇ ಕೊಟ್ಟಿಲ್ಲ. ಬಾಡಿಗೆಯನ್ನ ಯಾವಾಗ ಕೊಡ್ತೀಯಾ? ಈ ತಿಂಗಳದ್ದು ಸೇರಿಸಿ ಮೂರ್ ತಿಂಗಳು ಬಾಕಿ ಇದೆ. ಮತ್ತೆ ಹದಿನೈದು ಸಾವಿರ ಡೆಪಾಸಿಟ್ ಕೂಡ ಕೊಡಬೇಕು. ಇಲ್ಲಾಂದ್ರೆ ಮನೆಯನ್ನ ಖಾಲಿ ಮಾಡಿಸ್ಬಿಡ್ತೇನೆ. ಸರ್, ಅಷ್ಟು ದುಡ್ಡನ್ನ ನಾನು ಎಲ್ಲಿಂದ ತರಲಿ? ಬೇಕಾದ್ರೆ ಮೂರು ತಿಂಗಳು ಬಾಡಿಗೆನ ನಾನು ಕೊಟ್ಬಿಡ್ತೇನೆ. ಆದ್ರೆ ಹದಿನೈದು ಸಾವಿರವನ್ನ ನಾನು ಎಲ್ಲಿಂದ ತರಲಿ? ಅದೆಲ್ಲ ನಂಗೆ ಗೊತ್ತಿಲ್ಲ. ನಿನ್ಗಿಂತ ಚೆನ್ನಾಗಿ ಬಾಡಿಗೆ ಕೊಡ್ತಾರೆ. ಅದು ಮಾತ್ರ ಅಲ್ಲದೆ ಡೆಪಾಸಿಟ್ ಕೂಡ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಇಷ್ಟನ್ನ ಹೇಳಿ ಲ್ಯಾಂಡ್ ಲಾರ್ಡ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಕಮಲೇಶ್ ಮತ್ತೆ ಅವನ ಪರಿವಾರ ನಿರಾಶೆಯಿಂದ ಆಲೋಚಿಸ್ತಾ ಇತ್ತು. ಈಗ ನಾವೇನ್ ಮಾಡೋದು ಹೇಳ್ರಿ? ನಮ್ಮತ್ರ ದುಡ್ಡು ಕೂಡ ಇಲ್ವಲ್ಲ, ನಮ್ಗೆ ಬೇರೆ ದಾರಿ ಕೂಡ ಇಲ್ಲ. ಯಾವುದೇ ನೆಂಟ್ರು ಇಷ್ಟ್ರು ನಮ್ಗೆ ಹೆಲ್ಪ್ ಮಾಡೋಕೆ ಗೊತ್ತಾ?
ಅರೆ, ನಂಗೇನೂ ಅರ್ಥ ಆಗ್ತಾ ಇಲ್ಲ. ಬಾಡಿಗೆ ಬಗ್ಗೆ ಅನ್ಕೊಂಡ್ರೆ ತಲೆ ಎಲ್ಲ ಸುತ್ತಾ ಇದೆ.
ಇಷ್ಟನ್ನ ಹೇಳಿ ಕಮಲೇಶ್ ಕೂಲಿ ಕೆಲ್ಸ ಮಾಡಕ್ಕೆ ಹೊರಟ್ಬಿಡ್ತಾನೆ. ಕಮಲೇಶ್ ಅವನ ದಿನಗೂಲಿ ಮಾಡೋದಕ್ಕೆ ಅವನ ಜಾಗಕ್ಕೆ ಹೋದಾಗ ಅವನಲ್ಲಿ ನೋಡ್ತಾನೆ, ಬೇರೆ ಕೂಲಿಯವರು ಅವರವರ ಸಾಮಗ್ರಿಗಳನ್ನ ತಗೊಂಡು ಅಲ್ಲಿಂದ ಹೊರಡ್ತಾ ಇದ್ದಾರೆ.
ಬೆಳಿಗ್ಗೆ ಬೆಳಿಗ್ಗೆ ನಾ ಯಾರ ಮುಖವನ್ನು ನೋಡ್ದೆ ಗೊತ್ತಿಲ್ಲ, ಪರಿಸ್ಥಿತಿ ತುಂಬಾ ಹದಗೆಟ್ಟೋಯ್ತು. ಅರೆ, ಏನಾಯ್ತು? ಕೆಲಸ ಮಾಡೋರೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ? ಎಲ್ಲಿ ಹೋಗ್ತಾರೆ? ಅವರವರ ಮನೆಗೆ ಹೋಗ್ತಾ ಇದ್ದಾರೆ. ಓನರ್ ಎಲ್ರನ್ನ ಕೆಲಸದಿಂದ ತೆಗೆದು ಹಾಕಿದ್ರು.
ಆ ಮನುಷ್ಯನ ಮಾತನ್ನ ಕೇಳಿ ಕಮಲೇಶ್ ಓಡ್ಕೊಂಡು ಅವರ ಓನರ್ ಹತ್ರ ಹೋಗ್ತಾನೆ.
ಅರೆ ಸರ್, ನೀವು ಈ ರೀತಿ ಮಾಡಿದ್ರೆ ನಾವು ಎಲ್ಲಿಗೆ ಹೋಗೋ ಸರ್? ಮನೇಲಿ ಮಕ್ಕಳು ಹೆಂಡತಿ ಎಲ್ಲ ಇದ್ದಾರೆ. ಅದಕ್ಕೆ ನಾನೇನ್ ಮಾಡೋಕ್ಕಾಗತ್ತೆ? ನಾನು ಬೇಕಂತ ಕೆಲಸವನ್ನ ಸ್ಟಾಪ್ ಮಾಡಿದ್ನಾ? ಯಾರತ್ರ ಜಾಗ ಇದೆಯೋ ಅವರಿಗೆ ಸರಿಯಾಗಿ ವ್ಯಾಪಾರ ಆಗಿಲ್ಲ ಅಂತ ಅವರೇ ಕೆಲಸನ ಸ್ಟಾಪ್ ಮಾಡಕ್ ಹೇಳಿದ್ರು. ಕಾಂಟ್ರಾಕ್ಟರ್ ಸರ್, ನಿಮ್ಮ ಹತ್ರ ಬೇರೆ ಏನಾದರೂ ಕೆಲಸ ಇದೆಯಾ? ದಯವಿಟ್ಟು ಹೇಳಿ ಸರ್, ಇಲ್ಲಾಂದ್ರೆ ನಾವು ಬೀದಿಗೆ ಬಂದ್ಬಿಡ್ತೀವಿ. ಅರೆ, ಇಲ್ಲಿ ಏನೂ ಇಲ್ಲ, ನೀನು ಹೊರಗಡೆ ಹೋಗಿ ಕೆಲಸವನ್ನ ಹುಡುಕು, ನನ್ನ ಕ್ಷಮಿಸ್ಬಿಡು.
ಕಮಲೇಶ್ ಕಾಂಟ್ರಾಕ್ಟರ್ ಹೇಳಿದ ಮಾತನ್ನ ಕೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮತ್ತೆ ದಾರಿಯಲ್ಲಿ ಒಂದು ಜಾಗದಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾನೆ.
ಅಯ್ಯೋ ದೇವ್ರೆ, ನನ್ನ ಹೆಂಡತಿ ಮಕ್ಕಳನ್ನ ನಾನು ಹೇಗ್ ಸಾಕ್ಲಿ? ದೇವ್ರೆ, ಸಹಾಯ ಮಾಡು, ಯಾವ್ದಾದ್ರು ಒಂದು ಮಾರ್ಗವನ್ನ ತೋರ್ಸು, ಒಂದ್ ದಾರಿಯನ್ನ ತೋರ್ಸಪ್ಪ.
ಅದೇ ಸಮಯಕ್ಕೆ ಒಬ್ಬ ಮನುಷ್ಯ ದೇವಸ್ಥಾನದ ಕಡೆ ಓಡಿ ಓಡಿ ಬರ್ತಾರೆ. ಮತ್ತೆ ದೇವಸ್ಥಾನದ ಹಿಂದೆ ಬಚ್ಚಿಟ್ಕೊಂಡ್ಬಿಡ್ತಾನೆ. ಆ ಮನುಷ್ಯನ ಯಾರೋ ಅಟ್ಟಿಸ್ಕೊಂಡ್ ಬರ್ತಾ ಇದ್ರು.
ಅರೆ, ಇವನ್ ಎಲ್ಲಿ ಹೋದ? ಏಯ್, ಹೊರಗ್ ಬಾರೋ ಬಾರೋ. ಬಾ ಬಾ ಬಾ. ಅವನು ಆ ಕಡೆನೇ ಹೋಗಿರ್ತಾನೆ. ಅವನು ಆ ಕಡೆ ಓಡ್ ಹೋಗಿದ್ದಾನ, ನನ್ನ ಕಣ್ಣಾರೆ ನೋಡ್ದೆ.
ಕಮಲೇಶ್ ಆ ಮನುಷ್ಯ ಬಚ್ಚಿಟ್ಕೊಳ್ಳೋದನ್ನ ನೋಡಿ ಅವನತ್ರ ಮಾತಾಡಕ್ಕೆ ಪ್ರಯತ್ನ ಪಡ್ತಾನೆ.
ಏನಾಯ್ತು? ಏನ್ ಕತ್ಕೊಂಡು ಓಡ್ ಬರ್ತಾ ಇದ್ದೀರಾ? ಏನಕ್ಕೆ ಜನ ನಿಮ್ಮನ್ನ ಬೆರೆಸ್ತಾ ಇದ್ದಾರೆ? ನಾನು ಕಳ್ಳ ಅಲ್ಲ, ನನ್ನ ಹತ್ರ ಪ್ಲಾಸ್ಟಿಕ್ ಮಾಡೋ ಫ್ಯಾಕ್ಟ್ರಿ ಇತ್ತು. ಗೌರ್ಮೆಂಟ್ ಅದನ್ನ ಬ್ಯಾನ್ ಮಾಡ್ಬಿಡ್ತು. ಆದ್ರಿಂದ ಜನ ನನ್ನ ಹೊಡೆಯಕ್ ಬರೋದಿಕ್ಕೆ ನನ್ನ ಬೆರ್ಸ್ಕೊಂಡ್ ಬೆರ್ಸ್ಕೊಂಡ್ ಬರ್ತಿಯಾರೆ. ಹಾ, ವಾತಾವರಣವನ್ನ ಹಾಳು ಮಾಡ್ತಾ ಇದೀನಂತೆ. ಹೌದು, ನಿಮ್ಮಿಂದಾನೆ ವಾತಾವರಣಕ್ಕೆ ಕೇಡು. ಹೋಗು, ನಾನು ನಿಂಗೆ ಯಾವುದೇ ರೀತಿ ಸಹಾಯ ಮಾಡೋದೇ ಇಲ್ಲ.
ಇಷ್ಟನ್ನ ಹೇಳಿ ಕಮಲೇಶ್ ಅಲ್ಲಿಂದ ಹೋಗೋದ್ರಲ್ಲಿರ್ತಾನೆ. ಆಗ ಕೈಲಾಶ್ ಅವನನ್ನ ಜೋರಾಗಿ ಕರೀತಾನೆ.
ಹ, ಇಲ್ಲಿ ಕೇಳಪ್ಪ, ಒಂದ್ ನಿಮಿಷ ಇರು. ಸ್ವಲ್ಪ ದಿನದವರೆಗೂ ನಾನು ನಿಮ್ಮನೇಲೆ ಬಚ್ಕೂರ್ಲಾ? ಎಲ್ಲರೂ ಕೂಡ ಶಾಂತ ಆದ್ಮೇಲೆ ನಾನು ಮತ್ತೆ ಹೋಗ್ಬಿಡ್ತೀನಿ, ಮತ್ತೆ ಬೇರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೇಲಿ ಹೆಂಡತಿ ಮಕ್ಕಳಿಗೆ ಸಂಪಾದನೆ ಮಾಡೋಕ್ಕೆ ನನ್ನಿಂದ ಆಗ್ತಾ ಇಲ್ಲ. ನೀ ಬಂದ್ರೆ ನಾನು ಹೇಗೆ ನಿಂಗೆ ಊಟ ಹಾಕ್ಲಿ? ಹಾ?
ಕಮಲೇಶ್ ಅವನ ಮನೆಗೆ ಹೊರಟ್ಬಿಡ್ತಾನೆ. ಮನೆಗೆ ಹೋದ್ಮೇಲೆ ಪೂರ್ತಿ ವಿಷಯನ ಮಧು ಮತ್ತೆ ಡಾಲಿಗೆ ಹೇಳ್ತಾನೆ. ಈಗ ನಾವೇನ್ ಮಾಡೋದು? ಡಾಲಿ ಬೋರ್ಡ್ ಎಕ್ಸಾಮ್ಸ್ ಇನ್ನೇನ್ ಹತ್ರದಲ್ಲಿದೆ.
ನಮ್ಮನೆ ಕಷ್ಟಗಳಿಂದ ನಮ್ ಮಗಳು ಫೇಲ್ ಆಗ್ಬಿಟ್ರೆ ಏನ್ ಮಾಡೋದು? ಡಾಲಿ ಆಗ ಮೊಬೈಲಲ್ಲಿ ಆಟ ಆಡ್ತಾ ಇದ್ಲು. ಮತ್ತೆ ಎಲ್ಲ ವಿಷಯನ ಕೇಳಿದ್ಮೇಲೆ ಅವಳು ಹೇಳ್ತಾಳೆ, ಅಪ್ಪ, ನಾವ್ಯಾಕೆ ಪ್ಲಾಸ್ಟಿಕಲ್ಲಿ ಮನೆ ಮಾಡ್ಕೊಂಡು ಅಲ್ಲಿರ್ಬಾರ್ದು?
ಪ್ಲಾಸ್ಟಿಕ್ ಮನೆನಾ? ಹೇಗೆ? ಪ್ಲಾಸ್ಟಿಕ್ಕಿಂದ ನಮ್ಮ ವಾತಾವರಣಕ್ಕೆ ಕೇಡದು. ಇವತ್ತು ಒಬ್ನನ್ನ ಮೀಟ್ ಮಾಡಿದೆ, ಅವನ ಸುಮಾರು ಜನ ಬೆರೆಸ್ತಾ ಇದ್ರು. ಯಾಕಂದ್ರೆ ಅವನು ಪ್ಲಾಸ್ಟಿಕ್ ಫ್ಯಾಕ್ಟ್ರಿಯನ್ನ ರನ್ ಮಾಡ್ತಾ ಇದ್ದ.
ನಿಮ್ಗೆ ಆ ಮನುಷ್ಯ ಗೊತ್ತಲ್ವಾ? ನಾವ್ಯಾಕೆ ಅವರ ಫ್ಯಾಕ್ಟ್ರಿಯಿಂದ ಸ್ವಲ್ಪ ಬಾಟಲ್ಗಳನ್ನ ತಗೊಂಡು ನಾವ್ ಅದರಿಂದ ಮನೆ ಮಾಡ್ಬಾರ್ದು? ನಾನು ಕೇಳಿದೀನಿ, ಪ್ಲಾಸ್ಟಿಕ್ ಯಾವಾಗ್ಲೂ ಕೊಳಿಯೋದಿಲ್ವಂತೆ. ಇದ್ರಿಂದ ನಮ್ಮ ಮನೆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ, ಮತ್ತೆ ಆ ಮನುಷ್ಯನ್ಗೆ ಕಷ್ಟ ಕೂಡ ತೀರುತ್ತೆ.
ಅರೆ, ನಿಮ್ಗೇನೋ ಹುಚ್ಚಿಡಿತಾ? ಹಾ, ಏನೇನೋ ಹೇಳ್ತಾ ಇದ್ದೀರಾ? ಪ್ಲಾಸ್ಟಿಕ್ಕಿಂದ ಮನೆ ಹೇಗೆ ಕಟ್ಟೋದು? ಹಾ,
ಮನೆಯವರ ಮಾತನ್ನ ಕೇಳಿ ಕಮಲೇಶ್ ರಾತ್ರಿ ಪೂರ್ತಿ ಪ್ಲಾಸ್ಟಿಕ್ನ ಮನೆ ಬಗ್ಗೆ ಯೋಚಿಸ್ತಾ ಇದ್ದ. ಬೆಳಿಗ್ಗೆ ಆಗ್ತಾ ಇದ್ದ ಹಾಗೆ ಅವನು ಒಂದು ಚಿಪ್ಸ್ ಪ್ಯಾಕೆಟ್ ಮತ್ತೆ ಬಿಸ್ಕೆಟ್ ತಗೊಂಡು ದೇವಸ್ಥಾನದ ಹತ್ರ ಹೋಗ್ತಾನೆ.
ಕೈಲಾಶಣ್ಣ, ನೀವು ಇದ್ದೀರಾ ಇಲ್ವಾ? ನಾನು ನಿಮ್ಗೋಸ್ಕರ ವೇಫರ್ಸ್ ಮತ್ತೆ ಬಿಸ್ಕೆಟ್ ಎಲ್ಲ ತಂದಿದ್ದೀನಿ. ಹಾ,
ದೇವಸ್ಥಾನಕ್ಕೆ ಹೋದ್ಮೇಲೆ ಅವನ್ ನೋಡ್ತಾನೆ, ಕೈಲಾಶ್ ಅಲ್ಲೇ ದೇವಸ್ಥಾನದ ಒಂದು ಚೇರ್ ಮೇಲೆ ಮಲ್ಗಿರ್ತಾನೆ.
ಹಾ, ಏನಪ್ಪ ನೀನು ಈಗ ಬರ್ತಾ ಇದೀಯಾ? ರಾತ್ರಿ ಎಲ್ಲ ಸೊಳ್ಳೆ ಕಾಟದಿಂದ ನಿದ್ದೆನೇ ಮಾಡಿಲ್ಲ. ಆವಾಗೆಲ್ಲ ಹೋದೆ? ಅರೆ, ಅದೆಲ್ಲ ಬಿಡಿ, ನನ್ನ ಹತ್ರ ಒಂದೊಳ್ಳೆ ಐಡಿಯಾ ಇದೆ. ಅದು ಇಬ್ರಿಗೂ ಕೂಡ ಸಹಾಯ ಮಾಡುತ್ತೆ. ಹ್ಮ್, ಅದು ಏನು ಅಂತ ನಂಗೆ ಹೇಳಪ್ಪ.
ಕಮಲೇಶ್ ಕೈಲಾಶ್ಗೆ ಎಲ್ಲ ವಿಷಯ ಹೇಳ್ತಾನೆ.
ನಮ್ಗೆ ನಿಮ್ಮ ಫ್ಯಾಕ್ಟ್ರಿಯ ಪ್ಲಾಸ್ಟಿಕ್ ಬಾಟಲ್ ಎಲ್ಲ ಬೇಕಾಗಿದೆ. ಅದರಲ್ಲಿ ಮಣ್ಣನ್ನ ಹಾಕಿ ಸುಮಾರು ಮನೆಯನ್ನ ಕಟ್ಬೋದು. ಅದು ಮಾತ್ರ ಅಲ್ಲದೆ ನಿಮ್ ಬಿಸ್ನೆಸ್ಸು ಮತ್ತೆ ಸ್ಟಾರ್ಟ್ ಆಗುತ್ತೆ. ನಮ್ ರೀತಿ ಬಡವರಿಗೂ ಸಹಾಯ ಆಗುತ್ತೆ. ಹಾ, ನೀನ್ ಹೇಳೋದು ಸರಿನೇ. ನಿಂಗೇನು ಅನಿಸ್ತಾ ಇದೆ, ನಾವಿದ್ರಲ್ಲಿ ಜಯ ಸಾಧಿಸ್ಬೋದಾ? ನಮ್ಗೆ ಸುಮಾರು ಜನ ಈಗ ಬೇಕಾಗಿದೆ. ಹಾ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ನನ್ನ ರೀತಿ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ. ಅವರಿಗೀಗ ಕೆಲಸ ಇಲ್ಲ. ಅವರಿಗೆ ನೀವು ಕೂಲಿ ಕೊಟ್ರೆ ಸಾಕು, ಅವರು ಯಾವುದೇ ಕೆಲಸವನ್ನು ಕೂಡ ಮಾಡ್ತಾರೆ.
ಕಮಲೇಶ್ ಈ ವಿಷಯವನ್ನ ಎಲ್ಲ ಅವನ ಸ್ನೇಹಿತ ಕಾರ್ಮಿಕರಿಗೆ ಹೇಳ್ತಾನೆ. ಅವರು ಎಲ್ರೂ ಪ್ಲಾಸ್ಟಿಕ್ನ ಮನೆಗಳನ್ನ ಮಾಡ್ಕೊಳ್ಳೋದಕ್ಕೆ ತಯಾರಾಗ್ಬಿಡ್ತಾರೆ.
ಬನ್ರಪ್ಪ ಬನ್ನಿ, ಇತಿಹಾಸದಲ್ಲಿ ನಾವೇನಾದರೂ ಒಂದು ಹೊಸದಾಗಿ ಸೃಷ್ಟಿ ಮಾಡೋಣ. ಅದಕ್ಕೆ ನಾವು ಚೆನ್ನಾಗಿ ಶ್ರಮ ಪಡಬೇಕು. ಆವಾಗಲೇ ನಾವು ಮುಂದಕ್ಕೆ ಬರಕ್ಕಾಗುತ್ತೆ. ಆದ್ರೆ ನಾವು ನಮ್ಮ ಮನೆಯನ್ನ ಎಲ್ಲಿ ಕಟ್ಟೋದು? ಆ? ಅರೆ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ನನ್ನ ಫ್ಯಾಕ್ಟ್ರಿ ಪಕ್ಕದಲ್ಲಿ ಒಂದು ಬಂಜರು ಭೂಮಿ ಇದೆ. ನಿಮ್ ಮನೆಯನ್ನ ನೀವು ಅಲ್ಲಿ ಕಟ್ಕೋಬೋದು.
ಎಲ್ಲ ಕೂಲಿಯವರು ಒಂದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಮಣ್ಣನ್ನ ಹಾಕಿ ಅದನ್ನ ಒಂದೊಂದಾಗಿ ಜೋಡಿಸಿ ಮನೆ ಕಟ್ತಾರೆ. ಮತ್ತೆ ಈ ಕೆಲಸವನ್ನ ಶುರು ಮಾಡ್ತಾರೆ. ಸ್ವಲ್ಪ ಸಮಯ ಕಳೀತು. ಈಗ ಎಲ್ಲ ಕೂಲಿ ಕೆಲಸದವರ ಮನೆ ತಯಾರಾಗಿ ನಿಂತಿದೆ.
ಆಗ್ಲೇ ಒಂದು ಚಂಡಮಾರುತ ಅಲ್ಲಿಗೆ ಬರುತ್ತೆ.
ಅರೆ, ಮಳೆ ಜಾಸ್ತಿ ಬರ್ತಾ ಇದೆ, ನಮ್ಮ ಪ್ಲಾಸ್ಟಿಕ್ ಮನೆ ಮುಳುಗೋಗುತ್ತೆ ಅನ್ಸುತ್ತೆ. ಡಾಲಿ, ಹುಷಾರಾಗಿರು.
ಊರಲ್ಲೆಲ್ಲ ನೀರ್ ತುಂಬ್ಕೊಂಡ್ಬಿಟ್ಟಿದೆ. ನಮ್ಮನೆಯಲ್ಲೂ ಬಂದು ಮುಳುಗೋದ್ರೆ? ಪ್ಲಾಸ್ಟಿಕ್ ಬಹಳ ಗಟ್ಟಿಯಾಗಿದ್ದಿದ್ರಿಂದ ನೀರು ಒಳಗಡೆ ಬರ್ಲೇ ಇಲ್ಲ. ಸ್ವಲ್ಪ ಹೊತ್ತಲ್ಲೇ ಮಳೆ ನಿಂತು ಹೋಗುತ್ತೆ.
ನಮ್ಮ ಮನೆಗೆ ಏನೂ ಆಗಿಲ್ಲ.
ಎಲ್ಲ ಕೂಲಿಯವರು ಮತ್ತೆ ಅವರ ಮನೆಯವರು ಬಂದು ಈ ಸಂಭ್ರಮ ಆಚರಣೆ ಮಾಡ್ತಾರೆ. ಆಗ ಡಾಲಿ ಅಲ್ಲಿಗೆ ಬಂದು, ಅಪ್ಪ ಇಲ್ ನೋಡಿ, ಇವತ್ತು ನನ್ ರಿಸಲ್ಟ್ ಬಂದಿದೆ ಮತ್ತೆ ನಾನು ಫಸ್ಟ್ ಬಂದಿದ್ದೀನಿ. ಕಮಲೇಶ್ ಮತ್ತೆ ಅವನ ಪರಿವಾರ ಇದನ್ನ ಕೇಳಿ ಬಹಳ ಸಂತೋಷ ಪಡ್ತಾರೆ ಮತ್ತೆ ಸಂಭ್ರಮ ಆಚರಿಸ್ತಾರೆ.